ಹಾ, ನಮ್ದ ರೇಟ್ ಎಷ್ಟು?
ರೈತ ನಮ್ಮದೇ. ರೇಟ್
ಹ್ಮ್ ಎಂಬತ್ತು ನೂರ.
ಎಂಬತ್ತು ನೂರು.
ಏನ್ ಕೆಂಪು ತೊಳೆನಾ ಹಳದಿ ತೊಳೆನಾ ಯಾವ ತೊಳೆ ಇದು?
ಸರ್ ಕೆಂಪು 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 ತೊಳೆ.
ಕೆಂಪು ತೊಳೆ. ಯಾಕಂದ್ರೆ ತುಮಕೂರು ತಾಲೂಕ್ ಅಂದ್ರೆ ತುಮಕೂರು ಡಿಸ್ಟಿಕ್ ಕೆಂಪು ತೊಳೆಗೆ ಫೇಮಸ್ ಅಲ್ವಾ?
ಹಾ ಹಾ, ಕೆಂಪು ತೊಳೆ.
ಕೆಂಪು ತೊಳೆನಾ?
ಹಳದಿ ಹಳದಿ.
ಹಳದಿನಾ? ಇರ್ಲಿ. ಊರ್ ಸಹ ನಿಮ್ಮೂರು?
ನಮ್ದು ಕುರುಡಿ.
ಹೌದಾ? ಎಲ್ಲಿ ಬರು ಇಲ್ಲೇ ಬರುತ್ತಾ? ಇಲ್ಲೇ ಬರುತ್ತಾ?
ಕುರುಡಿ ಕುರುಡಿ.
ಅಂದ್ರೆ ಯಾವ ತಾಲೂಕು?
ಗೌರಿಬಿದನೂರು ತಾಲೂಕು.
ಗೌರಿಬಿದನೂರು ತಾಲೂಕು. ಅಲ್ಲಿಂದ ಬಂದ್ರ ಅಲ್ಲೇ ಹೋಗ್ಬೇಕಾಯ್ತು. ಅಲ್ಲಿ ಅಲ್ಲಿ ಹಾ, ಆ ಕಡೆ ಆ ರೋಡಲ್ಲಿ ನಿಲ್ಸ್ಬೇಕಾಯ್ತು.
ಬರೀಲ್ ಸರ್. ಹಾ, ಹೋಗ್ತೀವಿ ಸರ್, ಆ ಕಡೆ ಹೋಗ್ತೀವಿ.
ಹಾ ಹಾ ಸರಿ ಸರಿ. ಒಬ್ಬರೇ ಬಂದಿದ್ದಾರೆ, ಬೇರೆ ಯಾರು ಇಲ್ವಾ? ಇನ್ಯಾವ ಬಂದವ್ರ ಯಾರ?
ಹಾ, ಇಲ್ಲ ಇಲ್ಲ ಇಲ್ಲ.
ಇನ್ಯಾರ ಬಂದವ್ರ? ಇಲ್ವಾ? ಸೀಸನ್ ಅಲ್ವಾ ಈಗ? ಒಂದ್ ಒಂದ್ ಎರಡ್ ಮೂರ್ ತಿಂಗಳು ಸೀಸನ್ ಈಗ ಅಲ್ವಾ?
ಹಾ, ಅದೇ ಸೀಸನ್ ಇವಾಗ.
ಹ್ಮ್. ಏ ನಮ್ದೊಂದು ಇದಿದೆ ಯೂಟ್ಯೂಬ್ ಚಾನಲ್, indian jackfruit ಅಂತ, ಅದಕ್ಕೆ ಹಾಕ್ತೀವಿ.
ಹಾ ಹಾ ಹಾ,
ಸ್ನೇಹಿತರೆ, ನಾನು ಇವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೇನೆ. ಇಲ್ಲಿ ಗೌರಿಬಿದನೂರು ರೈತರು ಹಲಸಿನ ತಗೊಂಬಂದಿದ್ದಾರೆ. ಕೆಂಪು ತೊಳೆ ಮತ್ತು ಹಳದಿ ಕಾಳು ತಗೊಂಬಂದಿದ್ದಾರೆ. ಅಕ್ಕಿರಾಂಪುರ ಸಂತೆಯಲ್ಲಿ ವ್ಯಾಪಾರ ಮಾಡಕ್ ಬಂದಿದ್ದಾರೆ. ಈಗ ಹಲಸಿನ ಹಣ್ಣು ಸೀಸನ್ ಈಗ ಒಂದ್ ಎರಡು ಮೂರು ತಿಂಗಳು ಬರ್ಬೋದು ಅಷ್ಟೇ ಅಲ್ವಾ?
ಅಷ್ಟೇ ಸರ್.
ಅಷ್ಟೇ ಅಷ್ಟೇ. ಕೆಂಪು ತೊಳೆ ಫೇಮಸ್, ಕೆಂಪು ತೊಳೆ ಫೇಮಸ್.
ನಡಿಯೋಣ ಅಲ್ಲಿ ಹೋಗಿ ಮೈಸೂರು ಹೋಗೋದು ನಡಿ ಅಲ್ಲಿಗೆ ಹೋದ್ರೆ
ಅಂದ್ರೆ ಇದು ಕೆಳಗಡೆ ಇಳಿಸಿ ರೋಡ್ ಇಲ್ಲ, ಅದಕ್ಕೆ
ಹ್ಮ್.
ಎಲ್ಲ ಇಲ್ಲೇ ಹೋಗ್ತಾ ಹೋಗುವಾಗ ಬರೋರು ಇಲ್ಲೇ ಕೆಳಗಡೆ ಇಟ್ಕೊಂಡು ಹಾಕಳ ಅಲ್ಲಿ ಐದೇ ನಿಮಿಷ ಖಾಲಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.